Back to school eye check campaign. Start the school year right with healthy vision for your kids. Free kids eye checkup plus 15% off on kids frame. Only at Kaveri Opticians next to Flower Market, Malleshwaram.
Iran ಸೇನೆಯ ಉನ್ನತಾಧಿಕಾರಿಯೇ ಉಡೀಸ್. ಇಸ್ರೇಲ್ ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ ಅಲಿ ಶದ್ಮಾನಿ ಹತ್ಯೆ ಆಗಿದೆ. ಇರಾನ್ ಸರ್ವೋಚ್ಚ ನಾಯಕ ಅಯಾತೋಲ್ಲಾ ಖಮೇನಿ ಆಪ್ತ ಅಲಿ ಶದ್ಮಾನಿ ಹತ್ಯೆಯಾಗಿದೆ ಅನ್ನೋ ಬಿಗ್ ಅಪ್ಡೇಟ್ ಲಭ್ಯ ಆಗ್ತಾ ಇರೋದು. israel iran ನಡುವೆ ಯುದ್ಧ ನಡೀತಾ ಇದೆ. ಈಗ ಆ ಕಡೆಯಿಂದ ಕ್ಷಿಪಣಿಗಳು ಬರ್ತಾ ಇದ್ದಾವೆ, ಈ ಕಡೆಯಿಂದನೂ ಹೋಗ್ತಾ ಇದ್ದಾವೆ. ದೊಡ್ಡ ಮಟ್ಟದಲ್ಲಿ ಯುದ್ಧ. ಬಹಳ ಪ್ರಮುಖವಾಗಿ israel ಇರಾನ್ನ ಸರ್ವೋಚ್ಚ ನಾಯಕ ಅಯಾತೋಲ್ಲಾ ಖಮೇನಿಯನ್ನೇ ಟಾರ್ಗೆಟ್ ಮಾಡಿಕೊಂಡಿದೆ. ಆ ಸರ್ವೋಚ್ಚ ನಾಯಕನನ್ನ ಹೊಡೆದಾಕಿದ್ರೆ ಯುದ್ಧ ಗೆದ್ದಂತೆ ಅಂತ ಹೇಳಿ israel ಹೇಳ್ಕೊಳ್ತಾ ಇದೆ. ಆ ನಿಟ್ಟಿನಲ್ಲಿ ಕಾರ್ಯಾಚರಣೆಯು ಕೂಡ ನಡೀತಾ ಇದೆ. ಆದರೆ ಇದೇ ಸಂದರ್ಭದಲ್ಲಿ ಇರಾನ್ ಸರ್ವೋಚ್ಚ ನಾಯಕ ಅಯಾತೋಲ್ಲಾ ಖಮೇನಿ ಆಪ್ತ ಅಲಿ ಶದ್ಮಾನಿ ಅವರನ್ನ ಹತ್ಯೆ ಮಾಡಲಾಗಿದೆ. ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಸೇನೆಯ ಮುಖ್ಯಸ್ಥ ಅಲಿ ಶದ್ಮಾನಿ ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಇವರನ್ನ ಈಗ ಹತ್ಯೆ ಮಾಡಿದೆ israel. ಇಸ್ರೇಲ್ನ ಏರ್ ಸ್ಟ್ರೈಕ್ನಲ್ಲಿ ಅಲಿ ಶದ್ಮಾನಿ ಹತ್ಯೆಯಾಗಿರೋದು. israel ದಾಳಿಗೆ ಸೈನ್ಯದ ಮುಖ್ಯಾಧಿಕಾರಿಗಳು ಹತರಾದಾಗ ಅಲ್ಲಿಗೆ ಪಟ್ಟವನ್ನ ಕಟ್ಟಲಾಗಿತ್ತು. ಇರಾನ್ ಸೇನೆಯ ಯುದ್ಧ ಕಾಲದ ಮುಖ್ಯ ಕಮಾಂಡರ್ ಆಗಿದ್ದ ಅಲಿ ಶದ್ಮಾನಿ. ಅಲಿ ಶದ್ಮಾನಿ ಸಾವಿನ ಬಗ್ಗೆ ಇರಾನ್ ಸೇನೆ ಮಾಹಿತಿಯನ್ನ ನೀಡಿಲ್ಲ. ಅಲಿ ಶದ್ಮಾನಿಯನ್ನ ಹತ್ಯೆ ಮಾಡಿದ್ದೇವೆ ಅಂತ israel ಮಾತ್ರ ಹೇಳಿಕೊಂಡಿದೆ. ಗಮನಿಸ್ತಾ ಇದ್ದೀವಿ ಇಲ್ಲಿ israel iran ನಡುವಿನ ಯುದ್ಧ ನಿಲ್ಲುವ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಇತ್ತ ಇರಾನ್ ಕಡೆಯಿಂದಲೂ ಕೂಡ ಪ್ರತ್ಯುತ್ತರವಾಗಿ ಕ್ಷಿಪಣಿಗಳನ್ನು ಹರಿಬಿಡಲಾಗ್ತಾ ಇದೆ. ಇದರ ಜೊತೆಗೆ israel ಮಾತ್ರ ಏರ್ ಸ್ಟ್ರೈಕ್ ಅನ್ನು ಕೂಡ ಈಗ ನಡೆಸಿದೆ. ಏರ್ ಸ್ಟ್ರೈಕ್ನಲ್ಲಿ ಅಲಿ ಶದ್ಮಾನಿ ಹತ್ಯೆಯಾಗಿದೆ. ಇವರು ಬೇರೆ ಯಾರೂ ಅಲ್ಲ, ಇರಾನ್ನ ಸರ್ವೋಚ್ಚ ನಾಯಕ ಅಯಾತೋಲ್ಲಾ ಖಮೇನಿ ಇದಾರಲ್ಲ, ಅವರ ಆಪ್ತ ಅಲಿ ಶದ್ಮಾನಿ. ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಸೇನೆಯ ಮುಖ್ಯಸ್ಥ ಅಲಿ ಶದ್ಮಾನಿ ಹತ್ಯೆಯಾಗಿರೋದು. israel ದಾಳಿ ಸೈನ್ಯದ ಮುಖ್ಯಾಧಿಕಾರಿಗಳು ಹತರಾದಂತಹ ಸಂದರ್ಭದಲ್ಲಿ, ಅಂದರೆ israel ದಾಳಿ ಮಾಡಿದಾಗ ಇರಾನ್ ಸೈನ್ಯದ ಮುಖ್ಯಾಧಿಕಾರಿಗಳು ಹತರಾಗಿದ್ರು. ಆಗ ಈ ಅಲಿ ಶದ್ಮಾನಿಗೆ ಪಟ್ಟವನ್ನ ಕಟ್ಟಲಾಗಿತ್ತು. ಇರಾನ್ ಸೇನೆಯ ಯುದ್ಧ ಕಾಲದ ಮುಖ್ಯ ಕಮಾಂಡರ್ ಆಗಿದ್ದ ಅಲಿ ಶದ್ಮಾನಿ ಹತ್ಯೆಯಾಗಿದೆ ಈ ಸಂದರ್ಭದಲ್ಲಿ.